ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ಈ ಸ್ಟೋರಿನ ಆರು ವರ್ಷ ಮುಂದಕ್ಕೆ ಹಾಕಿದ್ದೀನಿ. ಯಾಕಂತಂದರೆ ಅದೇ ಸ್ಟೋರಿನ ನೋಡಿ ನೋಡಿ ಬೇಜಾರಾಗಿದೆ. ಇವಾಗ ಆ, ರಾಮು ಮತ್ತು ಸ್ನೇಹ, ಆದಿಶಂಕರ ಅವ್ರ ಜನ್ರೇಷನು. ಇವಾಗ ಶಾನ್ಭಾಗರ ಜನ್ರೇಷನ್ ಮುಗೀತು. ಇನ್ನು ಮುಂದೆ ಇವ್ರ ಸ್ಟೋರಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಹೊಸ ಸ್ಟೋರಿ ಒಂಟಿ ಮನೆ ರಹಸ್ಯ ಯಾರೂ ನೋಡ್ತಾ ಇಲ್ಲ. ದಯವಿಟ್ಟು ನೋಡಿ. ಈ ಸ್ಟೋರಿಗಿಂತಲೂ ತುಂಬ ಚೆನ್ನಾಗಿದೆ ಆ ಸ್ಟೋರಿ. ಇನ್ನೂ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ.
ರಾಮು, ರಾಮು, welcome Ramu, ನಮ್ಮ ಸ್ಕೂಲ್ಗೆ ಬಂದಿದ್ದಕ್ಕೆ. ಇವತ್ತೇ ಅಲ್ವಾ ನೀನು ಫಸ್ಟ್ ಬಂದಿರೋದು? ಅದಕ್ಕೆ ನಿನಗೆ ಗಿಫ್ಟ್ ತಂದಿದ್ದೀನಿ ರಾಮು. Oh, thank you so much. ಅದು ಗಿಫ್ಟ್ ಎಲ್ಲ ಬೇಡ ನನಗೆ. ಪರವಾಗಿಲ್ಲ ತಗೋ ರಾಮು. ರಾಮಣ್ಣ, ರಾಮಣ್ಣ, ಏನೇ ಕೀರ್ತಿ, ಗಿಫ್ಟ್ ಕೊಡ್ತಾ ಇದೆಯಾ ಯಾರಿಗೆ? ಏ, ಇವಾಗ ರಾಮು ನಮ್ಮ ಸ್ಕೂಲ್ಗೆ ಬಂದಲ್ವಾ, ಇವತ್ತು ಫಸ್ಟ್ ಡೇ, ಅದಕ್ಕೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಏಯ್ತ್ ಸ್ಟ್ಯಾಂಡರ್ಡ್ ಬಂದಿದ್ದಾನಲ್ವಾ, ಅದಕ್ಕೆ. ಏ, ಇದು ನಮ್ಮ ನಿಮ್ಮದಲ್ಲ ಸ್ಕೂಲ್, ಇದು ನಮ್ಮದಿದು. ಶಿವಪ್ಪ ತಾತ ತಗೊಂಡಿದ್ದಾರೆ ಇವಾಗ ಸ್ಕೂಲ್ ಇದು. ಏ, ಇದು ನಿಮ್ದೇ, ನನಗೆ ಗೊತ್ತು. ಆದ್ರೆ ಇವಾಗ ನಮ್ಮ ಸ್ಕೂಲ್ಗೆ ಬಂದಿದ್ದಾನಲ್ವಾ ಹೊಸದಾಗಿ ಏಯ್ತ್ ಸ್ಟ್ಯಾಂಡರ್ಡ್ಗೆ, ನಾವು ಓದ್ತಾ ಇರೋ ಸ್ಕೂಲ್ಗೆ, ಅದಕ್ಕೆ ಅವನಿಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಓ ಹೌದಾ? ಹ್ಞೂ ಸರಿ ಬಿಡು. ನೀನು ಪದೇ ಪದೇ ನಮ್ದು ಸ್ಕೂಲ್ ನಮ್ದು ಸ್ಕೂಲ್ ಅಂತ ಹೇಳ್ಬೇಡ ನೀನು. ಇದು ನಮ್ಮದು ಸ್ಕೂಲು, ನಮ್ಮ ತಾತ ತಗೊಂಡಿರೋದು. ಸ್ನೇಹ, ಹಂಗೆಲ್ಲ ಹೇಳ್ಬಾರ್ದು. ತಾತಂಗೆ ಗೊತ್ತಾದ್ರೆ ಬೈತೇಳು. ಹ್ಞೂ, ನೀನು ನಮ್ಮ ಸ್ಕೂಲ್ ನಮ್ಮ ಸ್ಕೂಲ್ ಅಂತ ಸ್ಕೂಲಲ್ಲೆಲ್ಲ ಹೇಳಿದ್ರೆ. ರಾಮಣ್ಣ, ನೀನ್ ಶಿವಪ್ಪ ತಾತಗೆ ಏನು ಹೇಳ್ಬೇಡ ಆಯ್ತಾ? ಶಿವಪ್ಪ ತಾತ ಗೊತ್ತಾದ್ರೆ ಬೈತೈತ್ ನನ್ನನ್ನ. ಅದಕ್ಕೆ ಹಂಗೆಲ್ಲ ಮಾತಾಡ್ಬಾರ್ದು, ಯಾರಿಗೂ ಗೊತ್ತಾಗ್ಬಾರ್ದು ಇದು ನಮ್ದು ಸ್ಕೂಲ್ ಅಂತ. ನಾವು ಸ್ಟೂಡೆಂಟ್ಸು, ಯಾವ ಥರ ಬರಬೇಕು ಆ ಥರ ಬರ್ಬೇಕು. ನೀನು ಹಂಗೆಲ್ಲ ಮಾತಾಡಿದ್ರೆ ತಾತಂಗೆ ಹೇಳ್ತೀನಿ ನಾನು. ಹ್ಞೂ ಸಾರಿ ರಾಮಣ್ಣ, ಹೇಳ್ಬೇಡ ನೀನು, ಶಿವಪ್ಪ ತಾತ ಬೈತ್ ನನ್ನನ್ನ. ಸರಿ ಕೀರ್ತಿ, ನಾವು ಹೊರಡ್ತೀವಿ. ಬಾ ಸ್ನೇಹ, ಹೋಗೋಣ. ರಾಮು, ಗಿಫ್ಟ್ ತಗೋ ರಾಮು. ಬೇಡ ನನಗೆ ಗಿಫ್ಟ್ ಎಲ್ಲ ಬೇಡ, ನಿನ್ನ ಪ್ರೀತಿ ವಿಶ್ವಾಸನೇ ಸಾಕು ನನಗೆ. ರಾಮು, ನಿನ್ನ ಫೋನ್ ನಂಬರ್ ಕೊಡು ರಾಮು. ನನ್ನ ಫೋನ್ ಎಲ್ಲ ಬಳಸಲ್ಲ ಗೀತಾ. ನಾನು ಬಳಸ್ತೀನಲ್ವಾ ಫೋನು, ನಿನ್ನ ನಂಬರ್ ಇದ್ರೆ ಕೊಡು ರಾಮು, ನಾನು ನಿಂಗೆ ಕಾಲ್ ಮಾಡ್ತೀನಿ. ಇಲ್ಲ ಇಲ್ಲ, ಸ್ಕೂಲಿಗೆ ಬರ್ತೀನಲ್ಲ ಆವಾಗ ಮಾತಾಡೋಣ. ಅಯ್ಯೋ, ಫೋನ್ ನಂಬರ್ ಕೊಡ್ತೀರಾ ಹೋಗ್ತಾನೆ. ಏ, ನಿಂಗೆ ಫೋನ್ ನಂಬರ್ ಬೇಕಾ ರಾಮು ಅನ್ನಂದು? ಹ್ಞೂ ಬೇಕೇ ಸ್ನೇಹ, ಕೊಡೆ. ಹಂಗಾದ್ರೆ ನಿನ್ ಕೈಯಲ್ಲಿರೋ ಗಿಫ್ಟ್ ನನಗೆ ಕೊಡು, ನಾನು ನಿಂಗೆ ಫೋನ್ ನಂಬರ್ ಕೊಡ್ತೀನಿ. ಹ್ಞೂ ಸರಿ ತಗೋ. ಹೇಳೇ phone number. Double nine triple nine double nine triple five double nine triple nine double five triple five. ಹ್ಞೂ, ಇದು ನಮ್ಮ ಸಾವಿತ್ರಮ್ಮಂದು ನಂಬರು. ಅಂದ್ರೆ ರಾಮು ಅಣ್ಣ ಅವ್ರ ಅಮ್ಮದು. ಅವ್ರ ಅಮ್ಮ ಫೋನ್ ಮಾಡಿ ರಾಮು ಅಣ್ಣ ಕೈ ಕೊಡು ಅಂತೇಳಿ ಕೊಡ್ತಾರೆ. ಹೌದಾ, ಸರಿ ಆಯ್ತು, ನಾನು ಹೋಗ್ತೀನಿ. ಸ್ನೇಹ, ಬೇಗ ಬಾ. ಸರಿ ಬಾಯ್. ಅಯ್ಯೋ, ಈ ರಾಮು ಫೋನ್ ನಂಬರ್ ಕೊಡಲ್ಲ, ಸರಿಯಾಗಿ ಮಾತಾಡೋದು ಇಲ್ಲ. ಅಕ್ಕ.
ಏಯ್ ಚಿನ್ನು, ಬಲ್ಲಿ ಬಲ್ಲಿ, ದಾ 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 ದಾ.
ಒಣ ಮಾಡ್ತಾಯಿದ್ಯಾ ನಿನ್ನ? ಒಣ ಮಾಡ್ತಾಯಿದ್ಯಾ? ನೀನೇ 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 ನೀನೇ. ಏನು ಹೇಳಿದ್ರೆ ಅದೆಲ್ಲ ಹೇಳ್ತದೆ ಪಿಳ್ಳೆ. ಕೂಗು ಕೂಗಮ್ಮ, ಕೂಗು ಕೂಗು.
ಯಾವಳು ನನ್ನ ಹೆಸರು ಇಟ್ಟು ಕೂಗ್ತಾ ಇರೋದು? ನೀನೇ ನೀನೇ ರಾಮಕರಣ ಮಾಡಿದ್ನಂಕ? ಹಾಂ, ನನ್ನ ಹೆಸರು ಇಟ್ಟು ಕೂಗ್ತೀಯ ನೀನು? ಬಿಡ್ತೀನಿ ನೋಡ್ಕ, ಬಿಟ್ರೆ ನೋಡ್ಕ ಇವಾಗ ಬಂದು ಹೆಂಗಿರ್ಬೇಕು ಬಾಯ್ ಮೇಲೆ ಕೊಟ್ರೆ ನೋಡು ತಲೆ ಸುತ್ತಿ ಬಿದ್ದೋಗ್ಬಿಡ್ಬೇಕು. ಲೈ ಎತ್ಕೊಂಡೋಗಿ ಅಂಗನವಾಡಿಗೆ ಕುಕ್ಕಿಸ್ಬಿಟ್ಟು ಬಾವಾಗ.
ಇನ್ನು ಇವಾಗ ಎರಡು ವರ್ಷದಾಗ ಬಿತ್ತದೆ, ಅವಾಗ ಎತ್ಕೊಂಡೋಗಿ ಕುಳ್ಸ್ಬಿಟ್ಟು ಬಾ ಅಂಗನವಾಡಿಗ. ಅಯ್ಯ ಬೇಕಾಗಿಲ್ಲ, ನನ್ನ ಮಗಳ ಮನೆಗೆ ಆರಾಮಾಗಿ ಕೂತ್ಕೊಂಡಿರ್ಲಿ ಬಿಡು. ಆ ಮಗು ಹಂಗೆ ಮಾಡಿ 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 ಬೇಕಾ ಬಿಟ್ಟೆ, ಹೋಗೇ ಬಿಡ್ತು. ಇವತ್ತು ಆ ಮಗು ಇದ್ದಿದ್ರೆ ಆರು ವರ್ಷದ ಮಗು ಸ್ಕೂಲ್ಗೆ ಹೋಗ್ತಾ ಇರೋಳು.
ಅಯ್ಯೋ ಅದು ಕಾಯಿಸಿದ್ದಿದ್ದು ಅಷ್ಟೇ, ಅದು ಹೋಯ್ತು ಬಿಡು, ಇನ್ನೊಂದು ಆಗೋದಲ್ಲ ಕಪಲ್ನಾಕುನು. ಅದಕ್ಕೆ ಯೋಚನೆ ಮಾಡ್ತೀರಾ? ಅವಳು ಹಂಗೆ ಹೇಳ್ತಾ ಇರೋದು. ಹ್ಞೂ, ಅಡಿಗೆ ಮನೆ ಕುತ್ಕೊಂಡು ಏನೋ ಇವ್ರಿಗೆ ಆಗೋದಂಗೆ ಏನೋ ಗಂಡು ಮಗು ಆಗಿ ಸತ್ತೋದಂಗೆ ಬಡ್ಕೊಂತೀರ. ಅದು ಏನು ಕಪಲ್ನಾಕ್ನೇ ಅಲ್ಲ ಬಿಡು, ಅದಕ್ಕೆ ಯೋಚನೆ ಮಾಡೋದು.
ಮಾವು ಹೆಣ್ಣು ಮಗುನ ಗಂಡು ಮಗುನ ನಿನಗೆ ಮೊಮ್ಮಕ್ಳು ಆಗಿದ್ರು ಅವ್ರು ನನ್ನ ಮುಖ ಮಕ್ಕಳು, ನಮ್ಗೆ ನೋವು ಇದ್ದೇ ಇರ್ತದೆ. ಅಮ್ಮನಾಕದೆ ಏನೋ ನೋಡಮ್ಮ ನೋಡಮ್ಮ ಅಂತ ಹೇಳ್ತಾನೆ, ನೋಡೇ ಇಲ್ಲ. ಹಾಂ
ಇನ್ನೊಂದು ಮಗು ಆತದಲ್ಲ, ಅವಾಗ ನೋಡೋಣ ಬಿಡು.
ಹ್ಞೂ ಇವಾಗ ಎರಡು ಮಕ್ಳಾಗವೆ, ಇನ್ನೊಂದು ಮಗು ಆದರೆ ಅವಳ ಪ್ರಾಣಕ್ಕೆ ತೊಂದರೆ. ಅಯ್ಯ ನಮ್ಗೆ ಬೇಡ ಹೇಳು, ನಮ್ಗೆ ಒಂದೇ ಮಗು ಸಾಕು,
ಗಂಡು ಮಗು ಬೇಡನಾ? ಗಂಡು ಮಗು ಬೇಡ.
ನಮಗೆ ಬೇಕಾಗಿಲ್ಲ. ಹ್ಞೂ ನಮ್ಗೆ ಒಂದೇ ಮಗು ಸಾಕು, ಅವಳ ಪ್ರಾಣಕ್ಕೆ ಏನಾದ್ರು ತೊಂದರೆ ಆದರೆ ಏನು ಮಾಡೋದು, ಬೇಡಮ್ಮ.
ಲೇ ತೊಂದ್ರೆನೂ ಆಗಲ್ಲ, ಎಂಥದ್ದು ಆಗಲ್ಲ, ಇನ್ನೊಂದು ಮಗು ಆಗ್ಲಿ.
ಮೋ ನೀನು ಹೇಳ್ದಂಗೆಲ್ಲ ನಾವು ಕುಣಿಯೋಕ್ಕಾಗಲ್ಲ ಆಯಿತಾ? ನಿನ್ನ ಮೇಲೆ ನಾನು ಎಷ್ಟೋ ನಂಬಿಕೆ ಇಕ್ಕಿದ್ದೆ, ಆ ನಂಬಿಕೆ ಎಲ್ಲ ಹೋಯ್ತು. ನನ್ನ ಮಗು ಪ್ರಾಣ ಯಾವತ್ತು ಹೋಯ್ತು ನಿನ್ನ ಮೇಲೆ ನಂಬಿಕೆ ಹೊಲ್ಟೋಯ್ತು ನಂಕ.
ಬಾಯಿ ಮುಚ್ಕೊಂಡಿರ್ಬೇಕು, ಬೀಳ್ತಾವೇಟ. ಏನ್ ಪ್ರಪಂಚದಾಗ ಯಾರು ಕಟ್ಕೊಂಡಿರೋ ಏನ್ರನ್ ಕಟ್ಕೊಂಡಿದ್ಯಾ ನೀನು? ಇನ್ನೊಂದು ಮಗು ಆದ್ರೆ ಏನಾಗ್ತದ ನಿಂಕ?
ಇವಾಗೆ ಒಂದು ಮಗುನ ಕಳ್ಕೊಂಡಿದ್ದೀನಿ, ಇನ್ನು ಅವಳಿಗೆ ಏನು ಹೆಚ್ಚು ಕಮ್ಮಿ ಆಗಲಿ ಅವಳನ್ನೂ ಕಳ್ಕೊಂತೀನಿ ನಾನು. ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ, ಇಷ್ಟ ಇದ್ದರೆ ನಾವು ಈ ಮನೆಗೆ ಇರ್ತೀರ, ಇಲ್ಲ ಅಂತಂದರೆ ಬೇರೆ ಮನೆ ಮಾಡ್ಕೊಂಡು ಇರ್ತೀರ ಅಷ್ಟೇ.
ಅಯ್ಯೋ ಕಳ್ಬಿಡು. ಹ್ಞೂ, ಇನ್ನೇನು ಮಾಡೋಕ್ಕಾಗ್ತದೆ, ಇದು ಒಂದೇ ಸಾಕು ಕಪಲ್ ಹಾಕನು. ಪ್ರಸಾದ್ಗಳು ಫೋನ್ ಮಾಡಿದ್ನೀನಾ? ಬೆಂಗಳೂರು ಸೇರ್ಕೊಂಬಿಟ್ರಪ್ಪ, ಎಂಡ್ರು ಗಂಡವ್ರಿಬ್ರು ಕೆಲ್ಸ್ಕೋತಾರೆ, ನಾವು ಬೇಕಾಗೇ ಇಲ್ಲ ಅವ್ರಕ.
ನಿನ್ನಂತ ಎತ್ತು ತಾಯಿ ಇದ್ರೆ ಇನ್ನೇನು ಮಾಡ್ತಾರೆ? ಬೆಂಗಳೂರು ಪೇಟೆ ಸೇರ್ಕೊಂತೀರಾ? ಇವಾಗ ಅವ್ರು ನೆಮ್ಮದಿಯಾಗಿ ಅವರೇ ಬಿಡು, ನಮ್ಗೆ ಯಾವುದೋ ಹಣೆ ಬರ, ನಾವಿಲ್ಲಿ ನರ್ಕ ಅನುಭವಿಸ್ತಾ ಇದ್ದೀರಿ, ನೆಮ್ಮದಿಯಾಗಿ ಅವರವರು.
ಅಯ್ಯೋ ನಾನೇನೋ ಮಾಡಿದ್ನಿ, ನಾನೇನು ಮಾಡಿದ್ನಿ ಹೇಳು? ಗಂಡು ಮಗು ಬೇಕು ಅಂತ ಕೇಳೋದೇನು ತಪ್ಪಾ?
ಅಯ್ಯೋ ತಪ್ಪೇನಿಲ್ಲಮ್ಮ, ತಪ್ಪೇನಿಲ್ಲ.
ವಾ, ಬಾಯಿ ಮೇಲೆ ಕೊಟ್ರೆ ಹೆಂಗಿರ್ಬೇಕು? ಎದ್ದು ಬರ್ಲಾ? ಎದ್ದು ಬರ್ಲೇನೆ?
ನೋಡ್ದೇನಾ? ನೋಡ್ದಾ? ನೀನು ಹೇಳ್ಕೊಟ್ಟಿರೋ ಮಾತುಗಳು ಇವೆಲ್ಲನೂ.
ಹ್ಞೂ, ನಾನು ಬಲೆ ಹೇಳ್ಕೊಟ್ಬಿಡ್ತೀನಿ ಅವಳ್ಕ.
ಬೀಳ್ತಾ ಬೀಳ್ತಾವೆ ಏಟುಗಳಿಂದ. ಲೇ ಸರೋಜಿ, ಹಾ ಬರ್ತಾ ಇದ್ದೀನಿ ಇರು. ಯಾಕ? ಅದೇನೆ ಅಲ್ಲಿ ಹೋಗಿ ಹೋಗಿ ನೋಡ್ತಾ ಇದೀಯಾ? ಅಯ್ಯ ಸ್ನೇಹ ಇನ್ನ ಬಂದೇ ಇಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ಅಯ್ಯೋ ರಾಮು ಅವನೆಲ್ಲ ಜೊತೆಗೆ ಕರ್ಕೊಂಬರ್ತಾನೆ ಬಿಡು. ಅಯ್ಯೋ ಅವರ ಗಂಡು ಮಕ್ಳಮ್ಮ, ರಾಮು ಆದಿಶಂಕರ್ನು ಸಾವಿತ್ರಿ ಮಕ್ಕಳು, ನಮ್ಮ ಮಕ್ಳು ಹೆಣ್ಣು ಮಕ್ಳಮ್ಮ, ಹುಷಾರಾಗಿ ನಾವು ಬಂದೋಬಸ್ತಾಗ ನೋಡ್ಕೊಬೇಕಲ್ಲ. ಅಯ್ಯೋ ಎಲ್ಲೂ ಹೋಗಿಲ್ಲ, ಕಾಣಬಾರ್ದು ದೇಶಕ್ಕೆ, ಸ್ಕೂಲ್ಗೆ ಹೋಗೋರೆ ಬರ್ತಾರೆ.
ಅಮ್ಮ
ಬಾರೆ, ಯಾಕೆ ಇಷ್ಟೊತ್ತು? ಬ್ಯಾಗಲ್ಲಿ
ರಾಮಣ್ಣ ಎತ್ಕೊಂಬತ್ತಾನೆ.
ಹ್ಞೂ ಎತ್ಕೊಂಬರ್ಲಿ ಎತ್ಕೊಂಬರ್ಲಿ, ಅದೇ ಒಂದು ಸಹಾಯ ಮಾಡಲಿ. ಅಲ್ಲೇ ನೀನು ಬ್ಯಾಗ್ ನೀನು ಎತ್ಕೊಂಬರಕ್ಕಾಗಲ್ಲೇನೆ, ಅವನ ಕೈಲಿ ಯಾಕೆ ಕೊಡ್ತೀಯಾ? ಅಯ್ಯ ನಿಂಗೆ ಯಾಕೆ, ನೀನು ಸುಮ್ಮನೆ ಇರು. ಅವಳಿನ ಚಿಕ್ಕೋಳು ಎತ್ಕೊಂಬರಕ್ಕಾಗಲ್ಲ, ಅವ್ನು ದೊಡ್ಡವನು ಎತ್ಕೊಂಬಂದ್ರೆ ಎತ್ಕೊಂಬರ್ಲಿ. ಎಂಟನೇ ಕ್ಲಾಸ್ ಹುಡುಗನು ಏನೇ ಎರಡು ಬ್ಯಾಗ್ ಎತ್ಕೊಂಬರ್ಲಾರ್ನಾ? ಆಹಾ, ನಿನ್ನಂತ ಚಿತ್ರಂಗಿ ಇನ್ನೊಬ್ಬಳಿಲ್ಲಮ್ಮ. ಲೇ ಬಾರೆ, ಹಾಲು ಕಾಯಿ ಸಿಕ್ಕಿದ್ದೀನಿ.
ಹ್ಞೂ ನಡಿ, ರಾಮಣ್ಣಕ್ಕೂ ಕಾಯಿಸಿದ್ಯಾ?
ಅವ್ರ ಅಮ್ಮನ್ ಬಂದು ಕಾಯಿಸ್ಕೊಡ್ತಾಳೆ ಹೇಳು, ಬಾ ನೀನು. ಲೇ ಅವಳು ಆಡ್ದ ಹತ್ರಕ್ಕೆ ಹೋಗೋಳೆ, ಅವಳೆಲ್ಲ ಕಾಯಿಸ್ಕೊಡ್ತಾಳೆ, ಹಂಗೆ ಕಾಯಿಸ್ಕೊಡೆ. ಅವರಿಬ್ರು ಬರ್ತಾರೆ, ಚೈತನ್ಯ ಆದಿಶಂಕರ್ನು, ಅವರಿಬ್ರು ನಾಲ್ಕು ಜನಕ್ಕೂ ಕಾಯಿಸ್ಕೊಡೆ ಹಾಲು. ಚೈತನ್ಯಕ್ಕೂ ಸ್ನೇಹಕ್ಕೂ ಅಷ್ಟೇ ಕಾಯಿಸಿರೋದು, ರಾಮನ್ಗೂ ಇಲ್ಲ ಆದಿಶಂಕರ್ಗೂ ಇಲ್ಲ. ಅವ್ರ ಅಮ್ಮನ್ ಬಂದು ಕಾಯಿಸ್ಕೊಡ್ತಾಳೆ ಹೇಳು. ನಿನಗೆ ಈ ಜಲಮ್ದಾಗ ಬುದ್ಧಿ ಬರಲ್ಲ ಬಿಡೆ. ಹ್ಞೂ ಇದೆಲ್ಲ ಚೆನ್ನಾಗದಲ್ಲ, ನೀನು ಹೇಳ ನಿನ್ನ ಮಾತುಗಳು. ಏ ನನ್ನ ಮಕ್ಳಿಗೆ ನಾನು ಹಾಲು ಕಾಯಿಸ್ಕೊಟ್ರೆ ನಿಂಗೇನು ಬಾಧೆನಾ? ಸಾವಿತ್ರಿ ಮನೆಗಿದ್ರೆ ಹಂಗೆ ಮಾಡ್ತಾಳ, ನಿನ್ನ ಮಕ್ಳಿಗೂ ಕಾಯಿಸ್ಕೊಡಲ್ಲ?
ಅಜ್ಜ ಗುಂಡಮ್ಮಜ್ಜಿ, ನಾನು ಕಾಯಿಸ್ತೀನಿ ಬಿಡಜ್ಜಿ. ನೀನು ನಮ್ಮ ಅಮ್ಮಂದು ಯಾವಾಗ್ಲೂ ಇದ್ದಿದ್ದೆ ರಾಮಾಯಣ.
ಬಾಯಿ ಮುಚ್ಕೊಂಡಿರ್ಬೇಕು, ಬೀಳ್ತಾವ ನಿಂಗೆ ಏಟುಗಳು. ಅದ್ಯಾಕೆ ಒಂದು ಕಣಕ್ಕೆ ಬೆಣ್ಣೆ ಒಂದು ಕಣಕ್ಕೆ ಸುಣ್ಣ ಇಕ್ತೀಯಾ? ಏನೇ ಬಂದಿರೋದು ನಿಂಕ ಬರಬಾರ್ದು ಒತ್ಕೊಂಡು ಹೋಗೋದು? ಹಾಂ, ನಾಲ್ಕು ಜನ ಮಕ್ಳಿಗೂ ಹಾಲು ಕಾಯಿಸ್ಕೊಡಕ್ಕಾಗಲ್ಲೇನೆ? ಗುಂಡಕ್ಕ ನೀ ಬಾಯಿ ಮುಚ್ಕೊಂಡು ಬಿತ್ತಿರೋ.
ಅಜ್ಜಿ, ಗುಂಡಮ್ಮಜ್ಜಿ
ಬಮ್ಮ ಚೈತನ್ಯ ಬಾ. ಬ್ಯಾಗ್ ಎಲ್ಲಿ?
ಬ್ಯಾಗು ಆದಿಶಂಕರ್ ಎತ್ಕೊಂಬತ್ತಾವನೆ.
ಬಲ್ಲಿ. ಯಾಕ ಯಾಕ ಹಂಗೆ ಸಪ್ಪಗಿದ್ಯಾ? ಯಾಕಮ್ಮ ಏನೈತೆ?
ಅಜ್ಜಿ ಯಾಕೋ ಹೊಟ್ಟೆ ಎಲ್ಲ ನೋವಜ್ಜಿ, ಏನೋ ಒಂಥರ ಸುಸ್ತು.
ಯಾಕ? ಹಾಂ
ಏನೋ ಒಂಥರ ಅಜ್ಜಿ, ಹ್ಮ್ ಏನೋ ಒಂಥರ ನೋಡು.
ಓ ಹ್ಞೂ ಸರಮ್ಮ, ಸರಿ ಸರಿ, ಏನಾಗಿಲ್ಲ ಬಿಡು, ಏನಾಗಿಲ್ಲ ಬಿಡು. ಸರೋಜಿ ಲೈ ಇದಕ್ಕೆ ಲೈ ನೀರು ಲೆಕ್ಕ ಉರಿಯಕ್ಕೆ ಹೋಗು. ಸ್ನೇಹದಲ್ಲಿ ಸರಸ್ವತಿನೂ ಸವಿತನ ರೂಪನ ಬರಕ್ಕೇಳು. ಸವಿತಾ, ನೀನು, ಸರಸ್ವತಿ, ಸಾವಿತ್ರಿ ಒಂದು ಒಂಬತ್ತು ಜನ ಮುತ್ತೈದರು, ಅವಳ ತಲೆ ಮೇಲೆ ನೀರು ಹಾಕಿರೆ. ಅಯ್ಯೋ ಇದಕ್ಕೆ ಅರ್ಜೆಂಟ್ ಇತ್ತು, ಇದೊಂದು ಇದು ಪೆದ್ದಿ, ಇದು ಬಾಯಿ ಮುಚ್ಚಬೇಕು, ಮುಚ್ಚಬೇಕು ಬಾಯಿ.
ಎಣ್ಣೆ ಎಣ್ಸ್ಕೊಳೋದು ಏನಕ್ಕ? ನಿನ್ಗೆ ಹೇಳಿದ ಕೆಲಸ ಅಷ್ಟು ಮಾಡು. ಲೇ ಸ್ನೇಹ, ಕರ್ಮ ನಮ್ಮ, ಬಾಯಿ ಮುಚ್ಕೊಂಡು ನೀರೆಲ್ಲ ಉರಿ ಹಾಕು ನೀನು. ಅಂಬುಜಿ, ನೀನು ಅವಳ ಮಾತಿಗೆಲ್ಲ ಬೇಜಾರು ಮಾಡ್ಕೊಂಬೇಡಮ್ಮ, ಅವಳಂಗೆ ತಿಕ್ಕಲ್ ಮುಂಡೆ ಅವಳು. ಮುಂದುವರಿಯುವುದು.